ಮತ್ತೊಬ್ಬರು ಕಾಲರ್ ಇದ್ದಾರೆ, ನಾಗರಾಜ್ ಅಂತ ಹೇಳಿ. ನಾಗರಾಜ್ ಅವರೇ ನಮಸ್ತೆ.
ಶರತ್ ಸರ್ ನಮಸ್ಕಾರ.
ನಮಸ್ತೆ ಸರ್, ಹೇಳಿ ಸರ್.
ನಮ್ಮ ಮೈಸೂರಿನ ಹೆಮ್ಮೆಯ ಪುತ್ರ ಹುಣಸೂರು ಶರತ್ ಅವರು.
Thank you sir, ಹೇಳಿ ಸರ್.
ಸರ್ ಏನಿಲ್ಲ ನೋಡಿ, ಇದು ಒಂದು ದಾರುಣ ಏನಂದ್ರೆ ದೇಶ ಕಾಯೋ ಯೋಧರನ್ನ ಬಿಟ್ಟು, ದೇಶಕ್ಕೆ ಸಹಾಯ ಮಾಡೋ ರೈತರನ್ನ ಬಿಟ್ಟು ಇನ್ನೆಲ್ಲಾರನ್ನೂ ಫಾಲೋ ಅಪ್ ಮಾಡ್ತಾರಲ್ಲ ಅಂಧ ಅಭಿಮಾನಿಗಳು, ನಿಜವಾಗ್ಲೂ ಬೇಜಾರಾದಂಥ ವಿಚಾರ ಸರ್.
ಹ್ಞೂ ನಿಜ ನಿಜ ನಿಜ,
ಆಯ್ತಾ, ಇದು ಒಂದು ವರ್ಷ ಆಗಿದೆ, ಬಟ್ ನೋವು ಅವ್ರ ಮನೆಯವ್ರಿಗಿರುತ್ತೆ.
ಹೌದು
ಇವತ್ತು ಸರ್ಕಾರಿ ಕೆಲಸ ಕೊಡಬೇಕು ಅನ್ನೋದು ಒಂದು ದೌರ್ಭಾಗ್ಯ.
ಹೌದು.
ಯಾಕೆಂದ್ರೆ ಯೋಧರ ಮನೆಗೆ ಎಷ್ಟೋ ಜನಕ್ಕೆ ಸರ್ಕಾರಿ ಕೆಲಸ ಕೊಟ್ಟಿಲ್ಲ, ಸರ್ಕಾರಿ ಭೂಮಿ ಕೊಟ್ಟಿಲ್ಲ, ಯಾವುದೇ ಸರ್ಕಾರ ಬರಲಿ ಅದು.
ಹ್ಞೂ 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 ಹ್ಞೂ
ಹಾಗಾಗಿ ಕೇವಲ ಪ್ರತ್ಯೇಕವಾಗಿ ಪ್ರತ್ಯೇಕ ಪ್ರಕರಣದಲ್ಲಿ ಇವರು ಸರ್ಕಾರಿ ಕೆಲಸ ಕೇಳ್ತಾರೆ ಅಂದ್ರೆ ಅದು ಅವಶ್ಯಕತೆ ಇಲ್ದಿರೋ ನನ್ನ ಪ್ರಕಾರ.
ಹ್ಞೂ ಓಕೆ, ಹೌದು.
ಇವತ್ತು ಒಬ್ಬ ಯೋಧರ ಬಗ್ಗೆ ಆಸಕ್ತಿ ಇಲ್ದಿರೋಂಥ ನಮ್ಮ ಸತ್ಪ್ರಜೆಗಳು ಅಂತ ನಾನು ಯಾವಾಗಲೂ ಹೇಳ್ತೀನಿ.
ಹ್ಞೂ
ನಮ್ಮ ಯೋಧರು ಎಷ್ಟೆಲ್ಲ ಕಷ್ಟಪಡ್ತಾರೆ, ಟ್ರೈನಲ್ಲಿ ಅವ್ರಿಗೊಂದು ಜಾಗ ಕೊಡಲ್ಲ ಕೂತ್ಕೊಳ್ಳೋಕ್ಕೆ, ಎಷ್ಟು ಬೇಜಾರಾಗುತ್ತೆ ಸರ್.
ಹ್ಞೂ ಹೌದು. ಹ್ಞೂ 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 ನಾಗರಾಜ್ ಅವ್ರೆ, ಏನು ಕೆಲಸ ಮಾಡೋದು ನೀವು?
ನಾನು ಬಂದು print media, social media,
ಓ okay okay, ಚೆನ್ನಾಗಿ ಮಾತಾಡ್ತಾ ಇದ್ದೀರಿ, ಅದಕ್ಕೆ ಕೇಳಿದೆ.
Mysuru ಭಾಗದ್ದು. ಹಾಗಾಗಿ ದಯವಿಟ್ಟು ಅಭಿಮಾನ ಇದ್ರೆ ಅವ್ರ ತಂದೆ ತಾಯಿಗೆ ಇಟ್ಕೊಳ್ಳಿ ಪ್ರತಿಯೊಬ್ಬ ಸಾರ್ವಜನಿಕನು, ಮತ್ತೆ ದೇಶದ ಯೋಧರಿಗೆ ಇಟ್ಕೊಳ್ಳಿ, ಮತ್ತೆ ರೈತರ ನಮ್ಮ ಯೋಧರಿಗೆ ಇಟ್ಕೊಳ್ಳಿ sir.
ಹ್ಞೂ okay okay, yes yes, thank you.
ಹಾಗಾಗಿ ದಯವಿಟ್ಟು ಸರ್ಕಾರಿ ಕೆಲಸಗಳು ಇವತ್ತು ಮುಟುಕದ ಕುಸುಮಗಳಾಗಿದೆ.
ನಿಜ ನಿಜ.
ಎಷ್ಟೋ ಇವತ್ತು ನಮ್ಮ ಯೋಧರು ತೀರ್ಕೊಂಡಂಥ ಯೋಧರ ಮನೆಗಳಿಗೆ ಸರ್ಕಾರಿ ಕೆಲಸಗಳು ಕೊಡೋಕ್ಕಾಗಿಲ್ಲ, ಯಾವುದೇ ಸರ್ಕಾರ ಬರಲಿ ಅದು.
ಹ್ಞೂ ಹ್ಞೂ
ದಯವಿಟ್ಟು ನಮ್ಮ ಯೋಧರಿಗೆ, ರೈತರಿಗೆ ಆಗುವಂಥ ಎಲ್ಲ ಪ್ರತಿಯೊಂದು ಸೌಲಭ್ಯಗಳು ಸಿಗ್ಬೇಕು sir.
yes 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 yes, thank you thank you thank you Nagaraj ಮಾತನಾಡಿದ್ದಕ್ಕಾಗಿ.
Thank you sir, thank you, thank you, thank you.